ದಾವಣಗೆರೆ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ಹೊನ್ನಾಳಿ ನ್ಯಾಮತಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಪ್ರಚಾರವನ್ನ ನಡೆಸಿದ್ರು. ಪಕ್ಷೇತರ ಅಭ್ಯರ್ಥಿಗೆ ಸಿಲಿಂಡರ್ ಚಿಹ್ನೆ ಅಂತಿಮವಾಗಿದೆ. ಕಾಲಿಗೆ ಚಕ್ರ ಕಟ್ಟಿಕೊಂಡು ಹಳ್ಳಿ ಹಳ್ಳಿಯಲ್ಲಿ ಸುತ್ತುತ್ತಾ ಇದ್ದಾರೆ. ಗ್ರಾಮಗಳಲ್ಲಿ ಅಹಿಂದ ವರ್ಗ ಮತಗಳ ಮೇಲೆ ಕಣ್ಣಿಟ್ಟಿರುವ ವಿನಯ್ ಕುಮಾರ್ ದಲಿತರ ಕುರುಬರ ಕೇರಿಗಳಲ್ಲಿ ಭೇಟಿ ನೀಡಿ ನಿಮ್ಮ ಮಗನನ್ನ ಗೆಲ್ಲಿಸಿ ಎಂದು ಮನವಿ ಮಾಡ್ತಾ ಇದ್ದಾರೆ. ನ್ಯಾಮತಿ ತಾಲೂಕಿನಲ್ಲಿ ರೋಡ್ ಶೋ ನಡೆಸಿದ ವಿನಯ್ ಕುಮಾರ್ ಕುಟುಂಬ ರಾಜಕಾರಣದ ವಿರುದ್ಧ ಕಿಡಿಕಾರಿದ್ದಾರೆ.
ಇಲ್ಲಿ ಹೊನ್ನಾಳಿ ನ್ಯಾಮತಿ ಇವು ಒಂಥರ ನೆಗ್ಲೆಕ್ಟೆಡ್ ಏರಿಯಾಸ್, ದಾವಣಗೆರೆ ಜಿಲ್ಲೆಯ ಭಾಗ ಅಂತ ಈ ಜನಗಳಿಗೆ ಆ ಥರ ಒಂದು ಅಭಿಪ್ರಾಯ ಇಲ್ಲ. ಯಾಕಂದರೆ ಈ ಮುಂಚೆ ಒಂದು ಶಿವಮೊಗ್ಗದ ಭಾಗ ಆಗಿದ್ದು ದಾವಣಗೆರೆ ಜಿಲ್ಲೆಗೆ ಸೇರಿದ ಮೇಲೆ ಎಲ್ಲೋ ಒಂದು ಕಡೆ ದಾವಣಗೆರೆಯಲ್ಲಿರೋ ನಮ್ಮ ಜನಪ್ರತಿನಿಧಿಗಳು, MLAಗಳು ಇರ್ಬೋದು, MPಗಳು ಇರ್ಬೋದು, ಈ ಭಾಗದಲ್ಲಿ ಹೆಚ್ಚು ಒಡನಾಟ ಇಟ್ಕೊಂಡಿಲ್ಲ, ಬಂದು ಕೆಲಸ ಮಾಡಿಕೊಟ್ಟಿಲ್ಲ ಇಲ್ಲಿ. ಅಂದರೆ ಈಗ ಎಲ್ಲರೂ ಡಿಸ್ಕಸ್ ಮಾಡ್ತಾ ಇದ್ದಾರೆ ಈ ಮೂರಲ್ಲಿ ಯಾರಿಗೆ ಹಾಕಬೇಕು ಅಂತಂದು. ಅದರಲ್ಲಿ ಆಗು ಹೋಗುಗಳು, ಪ್ರೋಸ್ ಆ್ಯಂಡ್ ಕಾನ್ಸ್ ಎಲ್ಲ ಅಬ್ಸರ್ವ್ ಮಾಡಿ, ಇಲ್ಲ ವಿನಯ್ ಕುಮಾರ್ ಕೊಟ್ಟರೆ ಕೆಲಸ ಮಾಡ್ತಾನೆ ಹುಡುಗ, ಕೈ ಸಿಗ್ತಾನೆ, ಓಡಾಡ್ತಾನೆ, ಇವರಿಬ್ಬರು ಮನೆ ಕೂತ್ಕೊಳ್ಳೋರು, 30 ವರ್ಷ ಕೆಲಸ ಮಾಡಿಲ್ಲ, ಈಗ ಬಂದು ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರ ಮೇಲೆ ಒಂದು ಭರವಸೆ, ನಂಬಿಕೆನೂ ಹೊರಟೋಗಿದೆ ಅವರಿಬ್ಬರು ಕುಟುಂಬದ ಮೇಲೆ. ಆ್ಯಕ್ಚುಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಆಪ್ಷನ್ಸ್ ಜಾಸ್ತಿ ಇರಬೇಕು. ಇಲ್ಲೇನಾಗ್ಬಿಟ್ಟಿದೆ, ಕುಟುಂಬ ರಾಜಕಾರಣ ಬಂದ್ಬಿಟ್ಟು ಅವ್ರ ಮನೆಯವರೇ, ಅವರಿಗೆ ಕ್ವಾಲಿಫಿಕೇಷನ್ ಇರಲಿ ಇಲ್ಲದೇ ಇರಲಿ, ಅವ್ರ ಫ್ಯಾಮಿಲಿ ಹೆಸರ ಮೇಲೆ ಇವತ್ತು ಟಿಕೆಟ್ ತಗೊಂಬಂದು ರಾಜಕೀಯ ಅಧಿಕಾರ ಪಡೆಯುವ ಒಂದು ಕೆಟ್ಟ ವ್ಯವಸ್ಥೆ ನಮ್ಮ ಪ್ರಜಾಪ್ರಭುತ್ವದಲ್ಲಿದೆ. 8 ಕ್ಷೇತ್ರದ ಜನರು, ಒಂದಲ್ಲ ಎರಡಲ್ಲ, 8 ಕ್ಷೇತ್ರದ ಜನರು, ಅದರಲ್ಲೂ ಗ್ರಾಮೀಣ ಭಾಗದ ಜನತೆ ನನ್ನನ್ನು ಫುಲ್ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ನನ್ನನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಹೌದು, ಈತ MP ಆದರೆ ನಮಗೆ ಒಳ್ಳೆಯದಾಗುತ್ತೆ ಅಂತಂದು. ಹಾಗಾಗಿ ಆ ಭಾವನೆ ವ್ಯಾಪಕವಾಗಿರೋದ್ರಿಂದ ಖಂಡಿತವಾಗಿಯೂ ನನಗೆ ಹೆಚ್ಚಿನ ಓಟ್ ಸಿಕ್ಕು ಗೆಲ್ಲೋ ಎಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.